ವಿದ್ಯಾರ್ಥಿಗಳೇ, ಕೂಡಿ ಬಾಳಿದರೆ ಸ್ವರ್ಗ ಸುಖ ಎನ್ನುವ ಗಾದೆ ಮಾತನ್ನ ನೀವು ಕೇಳಿರ್ತೀರ. ಮನುಷ್ಯರಾದ ನಾವು ಎಷ್ಟೋ ಬಾರಿ ಸಣ್ಣ ಸಣ್ಣ ವಿಷಯಕ್ಕೆ ಕೂಡ ಜಗಳ ಆಡ್ತೇವೆ, ಬಡ್ದಾಡ್ತೇವೆ. ಆದರೆ ಕ್ರೂರ ಪ್ರಾಣಿಗಳು ಕೂಡ ಮಾನವೀಯತೆ ಮೆರೆದ ಎಷ್ಟೋ ಘಟನೆಗಳು ನಮಗೆ ಕಾಣ್ಲಿಕ್ಕೆ ಸಿಗತ್ತೆ. ಹೀಗೆ ಪ್ರಾಣಿಗಳೆಲ್ಲ ಸೇರಿ ಒಂದು ಸ್ಪರ್ಧೆಯನ್ನ ನಡೆಸಿದರೆ ಹೇಗಿರುತ್ತೆ? ಚೆನ್ನಾಗಿರುತ್ತಲ್ವಾ? ಆ ರೀತಿಯ ಒಂದು ಸಂದರ್ಭವನ್ನ ತಿಳಿಸುವಂತಹ ಪಾಠ ಇದೆ. ಆ ಪಾಠ ಯಾವುದು ಗೊತ್ತಾ? ಹೌದು, kadinallondu Spardhe ಅಂತ. ಇವತ್ತು ಆ ಪಾಠವನ್ನ ಸಂಪೂರ್ಣವಾಗಿ ಅಭ್ಯಾಸ ಮಾಡೋಣ. ಬನ್ನಿ, ಮೊದಲಿಗೆ ಆ ಸ್ಪರ್ಧೆಯ ಸನ್ನಿವೇಶವನ್ನ ನೋಡಿಕೊಂಡು ಬರೋಣ. ಒಂದು ಊರಿನಲ್ಲಿ ಒಂದು ದಟ್ಟವಾದ ಕಾಡಿತ್ತು. ಆ ಕಾಡಿನಲ್ಲಿ ಗಿಡ ಮರಗಳೆಲ್ಲ ಚಿಗುರೊಡೆದು ಕಂಗೊಳಿಸ್ತಿದ್ವು. ಪ್ರಾಣಿಗಳೆಲ್ಲ ನಿರ್ಭಯವಾಗಿ ಓಡಾಡ್ಕೊಂಡಿದ್ವು. ನವಿಲುಗಳು ನರ್ತಿಸ್ತಾ ಇದ್ವು. ಗಿಳಿ ಗುಬ್ಬಿಗಳು ಚಿಲಿಪಿಲಿ ಎಂದು ಕುಣಿತಾ ಇದ್ವು. ಎಲ್ಲ ಪ್ರಾಣಿಗಳು ಸಂತೋಷದಿಂದ ಸಹಬಾಳ್ವೆ ನಡೆಸ್ತಾ ಇದ್ವು. ಯಾರಿಗೂ ಭಯ ಇರಲಿಲ್ಲ. ಆ ಕಾಡಿನ ರಾಜ ಸಿಂಹ ಆಗಿತ್ತು. ಅದು ಎಲ್ಲ ಪ್ರಾಣಿಗಳನ್ನ ಪ್ರೀತಿಯಿಂದ ನೋಡ್ಕೋತಿತ್ತು. ಒಂದಿನ ಸಿಂಹ ಕಾಡಿನ ದಿನಾಚರಣೆಯನ್ನ ಆಚರಿಸಬೇಕು ಅಂತ ಎಲ್ಲ ಪ್ರಾಣಿಗಳನ್ನ ಸಭೆ ಕರೀತು. ಆ ದಿನ ಎಲ್ಲ ಪ್ರಾಣಿಗಳು ಹಾಜರಾಗಿದ್ವು. ಸಿಂಹ ಗದ್ದುಗೆ ಮೇಲೆ ಕುಳಿತಿತ್ತು. ಸಭೆ ಆರಂಭ ಆಯಿತು. ಸಿಂಹ ಮಾತಾಡ್ತು.
ಸಭೆಗೆ ಎಲ್ಲ ಪ್ರಾಣಿಗಳು ಪಕ್ಷಿಗಳು ಬಂದ ಹಾಗೆ ಕಾಣತ್ತೆ. ತಮ್ಮೆಲ್ಲರಿಗೆ ಸ್ವಾಗತ. ಈ ಸಭೆಯನ್ನು ಕರೆದ ಉದ್ದೇಶ ಅಂತ ಹೇಳಿದ್ರೆ, ಈ ವರ್ಷ ನಾವು ಕಾಡಿನ ದಿನಾಚರಣೆನ ಆಚರಿಸ್ಬೇಕು. ಹಾಗಾಗಿ ಕಾಡಿನ ದಿನಾಚರಣೆನ ಅದ್ಧೂರಿಯಾಗಿ ಆಚರಿಸೋಣವೇ. ಆಯ್ತು ಆಯ್ತು, ಈ ವರ್ಷ ವಿಶೇಷವಾಗಿ ಆಚರಿಸೋಣ.
ವಿಶೇಷವಾಗಿ ಹಾಗಂದ್ರೆ ಹೇಗೆ?
ಕಾಗಕ್ಕ, ವಿಶೇಷವಾಗಿ ಅಂದ್ರೆ ಆಟಗಳ ಸ್ಪರ್ಧೆ ನಡೆಸುವುದು, ಗೆದ್ದವರಿಗೆ ಇನಾಮು ಕೊಡುವುದು.
ಇಲ್ಲ ಇಲ್ಲ, ಈ ಬಾರಿ ಆಟಗಳ ಬದಲು ಆಸುಭಾಷಣ ಸ್ಪರ್ಧೆ ನಡೆಸೋಣ.
ಏಕೆ? ಹಿಂದೆ ಆಮೆ ಜೊತೆ ಓಟ ಸ್ಪರ್ಧೆಯಲ್ಲಿ ಸೋತಿದ್ದಕ್ಕೆ ಭಯ ಏನು?
ಇಲ್ಲಪ್ಪ, ನಮಗೆ ಯಾಕೆ ಭಯ? ಆಸುಭಾಷಣ ಸ್ಪರ್ಧೆಯಿಂದ ಗೊತ್ತಿಲ್ಲದ ಎಷ್ಟೋ ವಿಚಾರಗಳನ್ನ ನಾವು ತಿಳಿದುಕೊಳ್ಳಬಹುದು ಎನ್ನಲಷ್ಟೇ.
ಆಶುಭಾಷಣ ಸ್ಪರ್ಧೆ ಹಾಗಂದ್ರೇನು?
ಓ ನರಿರಾಯ, ನಿನಗೆ ಅಷ್ಟು ಗೊತ್ತಿಲ್ವಾ? ಆಶುಭಾಷಣ ಸ್ಪರ್ಧೆ ಅಂದ್ರೆ ಸ್ಥಳದಲ್ಲಿಯೇ ಸೂಚಿಸಿದ ವಿಷಯದ ಬಗ್ಗೆ ಭಾಷಣ ಮಾಡುವುದು, ಗೊತ್ತಾಯ್ತಾ? ಚೀಟಿಯಲ್ಲಿ ಏನು ವಿಷಯ ಬರುತ್ತೋ ಅದ್ರ ಬಗ್ಗೆ ಮಾತನಾಡೋದು.
ಸರಿ ಸರಿ, ಹಾಗಾದ್ರೆ ಎಲ್ಲರ ಒಪ್ಪಿಗೆಯಂತೆ ಆಶುಭಾಷಣ ಸ್ಪರ್ಧೆ ನಡೆಸೋಣ. ನಾಳೆನೇ ಸ್ಪರ್ಧಾ ಕಾರ್ಯಕ್ರಮನ ಇಟ್ಕೊಳ್ಳೋಣ. ನಾಳೆ ಎಲ್ಲರೂ ಇದೇ ಸ್ಥಳದಲ್ಲಿ ಹಾಜರಾಗಬೇಕು. ಹಾ, ಅಂದ ಹಾಗೆ ನಾಳೆ ತಳಿರು ತೋರಣಗಳನ್ನ ಕಟ್ಟಿ ಶೃಂಗರಿಸ್ಬೇಕು. ಹಾಗೆ ಒಂದು ಬ್ಯಾನರು ಹಾಕ್ಬೇಕು, ತಿಳಿತಾ? ಸರಿ, ಅಂದ ಹಾಗೆ ನಾಳೆಯ ಸ್ಪರ್ಧೆಗೆ ತೀರ್ಪುಗಾರರಾಗಿ ತೋಳ, ಕೋತಿ ನೀವು ಕೆಲಸ ಮಾಡ್ಬೇಕು, ತಿಳಿತಾ?
ಹಾಗೆ ಮರುದಿನ ಸ್ಪರ್ಧೆ ಆರಂಭ ಆಯಿತು. ಎಲ್ಲ ಪ್ರಾಣಿಗಳು ಬಂದು ಸೇರಿದ್ವು. ಸಿಂಹ ಯಥಾ ಪ್ರಕಾರ ತನ್ನ ಗದ್ದುಗೆ ಮೇಲೆ ಕುಳಿತುಕೊಂಡು ಸ್ಪರ್ಧೆನ ಆರಂಭ ಮಾಡಲಿಕ್ಕೆ ಮಾತನಾಡಿ ಶುರು ಮಾಡ್ತು.
ಗೆಳೆಯರೇ, ಎಲ್ಲರೂ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತ. ಸ್ಪರ್ಧೆ ನಿಯಮಗಳನ್ನ ತೋಳ ಹೇಳುತ್ತೆ, ಅದನ್ನ ಕೇಳ್ಕೊಂಡು ಎಲ್ಲರೂ ಸ್ಪರ್ಧೆಯಲ್ಲಿ ಭಾಗವಹಿಸಿ. ಯಾರೂ ಗಲಾಟೆ ಮಾಡಬಾರ್ದು, ಗದ್ದಲ ಮಾಡಬಾರ್ದು, ಸರಿಯಾಗಿ ಭಾಷಣಗಳನ್ನು ಮಾಡಬೇಕು, ತಿಳಿತಾ? ಸರಿ ತೋಳರಾಯ, ಸ್ಪರ್ಧೆ ಆರಂಭವಾಗ್ಲಿ.
ಓಯ್, ಒಬ್ಬೊಬ್ರಾಗ್ ಬನ್ನಿ. ಡಬ್ಬಿಂದ ಒಂದ್ ಚೀಟಿ ತಗೊಂಡು ಅದರಲ್ಲಿ ಯಾವ ವಿಷಯ ಬಂದಿದೆ ಅದ್ರ ಬಗ್ಗೆ ಮಾತಾಡ್ಬೇಕು. ಪ್ರತಿಯೊಬ್ಬರಿಗೂ 5 ನಿಮಿಷ ಕಾಲಾವಕಾಶ.
ಮೊದಲಿಗೆ ಆನೆ ರಾಯರು ಬರಬೇಕು ಭಾಷಣ ಮಾಡೋದಕ್ಕೆ. ಬನ್ನಿ, ಒಂದ್ ಚೀಟಿ ಹಾಕೊಳ್ಳಿ.
ಹಾ, ನನಗೆ ಚೀಟಿಲಿ ನನಗೆ ಇಷ್ಟವಾದ ವಿಷಯ ರೇಡಿಯೋ ಬಂದಿದೆ. ಗೆಳೆಯರೇ, ರೇಡಿಯೋ ಒಂದು ಸಂಪರ್ಕ ಸಾಧನ. ರೇಡಿಯೋ ಕಂಡು ಹಿಡಿದವನು ಮಾರ್ಕೋನಿ. ಇದರಲ್ಲಿ ಚಿಂತನ, ಕೃಷಿ ಸಮಾಚಾರ, ಶಿಕ್ಷಣ ವಾರ್ತೆ, ಕ್ರೀಡೆ, ಸಂದರ್ಶನ, ರಾಜಕೀಯ, ಮನರಂಜನೆ, ಚಿತ್ರಗೀತೆ, ವಾರ್ತೆ ಇತ್ಯಾದಿ ಕಾರ್ಯಕ್ರಮಗಳು ಪ್ರಸಾರವಾಗುತ್ತವೆ. ದೇಶ ವಿದೇಶದ ಸಮಾಚಾರವನ್ನ ತಕ್ಷಣವೇ ಇದರ ಮೂಲಕ ತಿಳಿಯಬಹುದು. ಇದರಲ್ಲಿ ಪ್ರಸಾರವಾಗುವ ಚಿನ್ನರ ಚುಕ್ಕಿ, ಚುಕ್ಕಿ ಚಿನ್ನ ಮತ್ತು ಕೇಳಿ ಕಲಿ ಕಾರ್ಯಕ್ರಮ ಎಂದರೆ ನನಗೆ ಅಚ್ಚುಮೆಚ್ಚು. ಸರಿ, ನಿಮ್ಮೆಲ್ಲರಿಗೆ ಧನ್ಯವಾದಗಳು, ನನ್ನ ಮಾತನ್ನು ಕೇಳಿದ್ದೀರಿ.
ಈಗ ಚಿರತೆ ಅಣ್ಣ ಬರ್ಬೇಕು, ನಿಮ್ ಪಾಳಿ ಈಗ.
ಗೆಳೆಯರೇ, ನನಗ್ ಸಿಕ್ಕಿರೋ ವಿಷಯ ರೈಲು. ನಾನ್ ಬಿಡೋದಿಲ್ಲ ರೈಲು. ಬರೀ ರೈಲಿನ ಬಗ್ಗೆ ಮಾತನಾಡ್ತೀನಷ್ಟೇ. ಓಹೋ, ನನಗಿಂತ ವೇಗವಾಗಿ ಚಲಿಸುವ ಉದ್ದವಾದ ವಾಹನ ಇದು ರೈಲು. ಈ ರೈಲು ಕಂಬಿಗಳ ಮೇಲೆ ಮಾತ್ರ ಚಲಿಸುತ್ತದೆ. ರೈಲಿನಲ್ಲಿ ಒಮ್ಮೆಗೆ ಹೆಚ್ಚು ಪ್ರಯಾಣಿಕರು ಪ್ರಯಾಣಿಸಬಹುದು, ಸರಕುಗಳನ್ನು ಸಾಗಿಸಬಹುದು. ರೈಲಿನಲ್ಲಿ ಶೌಚಾಲಯ, ಕುಡಿಯುವ ನೀರು, ಊಟ, ತಿಂಡಿ, ಮಲಗುವ ವ್ಯವಸ್ಥೆ ಇರುತ್ತದೆ. ಈಗ ರೈಲು ಪ್ರಯಾಣ ಸುಖಕರ ಆಗೋದ್ರ ದರವೂ ಕಡಿಮೆ. ಗೆಳೆಯರೇ, ರೈಲ್ನಲ್ಲಿ ಹೊರಟೇ ಬಿಡೋಣ ಅಲ್ವಾ? ಚುಕುಮುಕು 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 ಚುಕುಮುಕು.
ಈಗ ನವಲಕ್ಕ ನಿಮ್ ಪಾಳಿ ಬನ್ನಿ.
ಗೆಳೆಯರೇ, ನನಗೆ ವಿಮಾನ ಎಂಬ ವಿಷಯ ಸಿಕ್ಕಿದೆ. ನಾನು ಈ ವಿಮಾನದ ಬಗ್ಗೆ ಮಾತಾಡ್ತೇನೆ. ಮನುಷ್ಯ ಹಕ್ಕಿಗಳ ಹಾರೋದನ್ನು ಕಂಡು ತಾನೂ ಹಾರ್ಬೇಕೆಂದು ಈ ವಿಮಾನನ ಕಂಡಿಡ್ದ. ವಿಮಾನ ನೆಲದ ಮೇಲೆ ಚಲಿಸೋದಿಲ್ಲ, ಇದು ವಾಯು ಮಾರ್ಗದಲ್ಲಿ ಚಲಿಸುತ್ತೆ. ಇದ್ರ ಮೂಲಕ ಕಡಿಮೆ ಸಮಯದಲ್ಲಿ ಬಹಳ ದೂರ ಪ್ರಯಾಣಿಸಬಹುದು. ಜನರು ದೇಶ ವಿದೇಶಗಳಿಗೆ ಹೋಗುವಾಗ ಹೆಚ್ಚಾಗಿ ವಿಮಾನದಲ್ಲಿಯೇ ಸಂಚರಿಸ್ತಾರೆ. ನನ್ಗೆ ವಿಮಾನ ಪ್ರಯಾಣ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಇದರ ದರ ದುಬಾರಿ, ಅದೇ ನನಗೆ ಬೇಸರ ಆಗಿದೆ. ಏನ್ ಮಾಡೋದು ಗೆಳೆಯರೇ, ನಿಮ್ಗೆಲ್ಲ ಧನ್ಯವಾದ.
ಈಗ ಕರಡಿ ಕರಡಿ ರಾಯ ಬಾ, ನಿನ್ ಪಾಳಿ ಈಗ.
ಗೆಳೆಯರು, ನನಗೆ ಸಿಕ್ಕ ವಿಷಯ ಹಿಮಾಲಯ. ಹಿಮಾಲಯ ಇದು ಅತ್ಯಂತ ಎತ್ತರವಾದ ಪರ್ವತ. ಭಾರತದ ಉತ್ತರ ಭಾಗದಲ್ಲಿದ್ದು ಹಿಮದಿಂದ ಕೂಡಿದೆ. ಶತ್ರುಗಳು ನಮ್ಮ ದೇಶಕ್ಕೆ ಬರದಂತೆ ಇದು ತಡೆದಿದೆ. ಇದರಲ್ಲಿ ಹುಟ್ಟುವ ಗಂಗಾ, ಯಮುನಾ, ಬ್ರಹ್ಮಪುತ್ರ ನದಿಗಳು ಸದಾ ತುಂಬಿ ಹರಿಯುತ್ತವೆ.
ಕರಡಿ ಮಾರಾಯರೇ, ನಿಮ್ ಸಮಯ ಮುಗೀತು, ನೀವಿನ್ ಹೋಗ್ಬೋದು. <laughs> ಹಾ ಹಾ, ಈಗ ಹಾವಣ್ಣನ್ ಪಾಳಿ, ಬಾರಪ್ಪ ಹಾವಣ್ಣ.
ಗೆಳೆಯರೇ, ನನಗೆ ಬ್ಯಾಂಕ್ ವಿಷಯ ಸಿಕ್ಕಿದೆ. ಎಲ್ಲರೂ ಬ್ಯಾಂಕ್ನಲ್ಲಿ ಹಣದ ವ್ಯವಹಾರ ಮಾಡ್ತೇವೆ. ಹನಿ ಹನಿ ಕೂಡಿದ್ರೆ ಹಳ್ಳ, ತೆನೆ ತೆನೆ ಕೂಡಿದ್ರೆ ಬಳ್ಳ ಎಂಬಂತೆ ಉಳಿತಾಯ ಮಾಡಬೇಕು.
ಹಣ ಇರಿಸಲು, ಬೇಕಾದಾಗ ತೆಗೆದುಕೊಳ್ಳಲು ಈಗ ಉತ್ತಮ ವ್ಯವಸ್ಥೆಯನ್ನ ಎಲ್ಲ ಬ್ಯಾಂಕ್ನವರು ಮಾಡಿದ್ದಾರೆ. ನಮ್ಮ ಖಾತೆಯಲ್ಲಿರುವ ಹಣವನ್ನ ಅವಶ್ಯಕತೆ ಇದ್ದಾಗೆಲ್ಲ ಬ್ಯಾಂಕಿನಿಂದ ಅಥವಾ ATM ಮೂಲಕ ತೆಗೆದುಕೊಳ್ಬಹುದು. ATM ವ್ಯವಸ್ಥೆ ಹೆಚ್ಚಿನ ಬ್ಯಾಂಕ್ಗಳಲ್ಲಿ ಲಭ್ಯ ಇದೆ ಎಂದು ನನಗೆ ತಿಳಿಯುತ್ತೆ. ಗೆಳೆಯರೇ, ನಿಮ್ಗೆಲ್ಲ ಧನ್ಯವಾದ.
ಸರಿ ಸರಿ, ಈಗ ಗಿಳಿಯಕ್ಕ ನೀನ್ ಬಾ.
ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಎಂಬಂತೆ ನಂಗೆ ಮೊಬೈಲ್ ವಿಷಯ ಬಂದಿದೆ. ಈಗ ಎಲ್ಲರ ಕೈಯಲ್ಲಿರುವುದು ಮೊಬೈಲು. ಇದ್ರ ಮೂಲಕ ಜಗತ್ತಿನ ಮೂಲೆ ಮೂಲೆಯ ಜನರು ವಿಚಾರ ವಿನಿಮಯ ಮಾಡ್ಕೊಳ್ಬಹುದು. ವಿಚಾರ ವಿನಿಮಯದ ಮೂಲಕ ಸಂದೇಶಗಳನ್ನು ಕಳಿಸಬಹುದು. ಇವುಗಳಲ್ಲದೆ ಇದರಿಂದ ಛಾಯಾಚಿತ್ರ ತೆಗಿಬಹುದು, ಲೆಕ್ಕ ಮಾಡಬಹುದು, ದಿನಾಂಕ ತಿಳಿಬಹುದು, ದೂರವಾಣಿ ಸಂಖ್ಯೆಗಳನ್ನು ದಾಖಲಿಸ್ಕೊಳ್ಬಹುದು. ಮೊಬೈಲು ಅಂಗೈನಲ್ಲಿರೋ ಸಣ್ಣ ಕಂಪ್ಯೂಟರ್ನಂತೆ ಆಗಿದೆ. ಗೆಳೆಯರೇ, ಇಲ್ಲಿವರೆಗೆ ನನ್ನ ಮಾತು ಕೇಳಿದ್ರಿ, ನಿಮ್ಗೆಲ್ಲ ಧನ್ಯವಾದ.
ಎಲ್ಲರೂ ಭಾಷಣ ಮುಗಿಸಿದ್ದೀರಿ, ನಿಮ್ಗೆಲ್ಲ ಧನ್ಯವಾದ.
ಅಬ್ಬ, ಮೊಲವು ತಿಳಿಸಿದಂತೆ ಈ ಆಶುಭಾಷಣ ಸ್ಪರ್ಧೆ ಮೂಲಕ ನಾವೆಲ್ಲ ಬಹಳ ವಿಷಯಗಳನ್ನ ತಿಳ್ಕೊಂಡ್ವಿ. ಎಲ್ಲರೂ ತುಂಬಾ ಅದ್ಭುತವಾಗಿ ಮಾತನಾಡಿದ್ದೀರಿ. ಈ ಸ್ಪರ್ಧೆ ನಡೆಸಲು ಸಹಕರಿಸಿದವರಿಗೆಲ್ಲ ಧನ್ಯವಾದಗಳು.
ಹಾ ಹಾ, ನನ್ನೆಲ್ಲ ಬಂಧುಗಳೇ, ನಿಮ್ಮೆಲ್ಲರಿಗೆ ಧನ್ಯವಾದ. ಸ್ಪರ್ಧೆಯನ್ನ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಿ. ಅಂದ ಹಾಗೆ ಸ್ಪರ್ಧೆಯ ತೀರ್ಮಾನವನ್ನ ಸಾಯಂಕಾಲ ಹೇಳ್ತೀವಿ, ಹಾಗೆ ಬಹುಮಾನನೂ ಕೊಡ್ತೀವಿ. ಹಾ ಸರಿ ಸರಿ, ನಿಮ್ಗೆಲ್ಲ ಊಟದ ವ್ಯವಸ್ಥೆ ಆಗಿದೆ, ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಧನ್ಯವಾದ.
ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಪಾಠವನ್ನು ನೋಡಿದ್ವಿ. ಈಗ ಪಾಠದಲ್ಲಿ ಬಂದಿರುವಂತಹ ಅಭ್ಯಾಸ ಚಟುವಟಿಕೆಗಳನ್ನು ನಾವೀಗ ತಿಳಿಯೋಣ. ಮೊದಲಿಗೆ ಪದಗಳ ಅರ್ಥವನ್ನು ಗಮನಿಸೋಣ. ಇಲ್ಲಿ ಒಂದಿಷ್ಟು ಪದಗಳನ್ನು ಕೊಟ್ಟಿದ್ದಾರೆ. ಏನದು, ಅವುಗಳ ಅರ್ಥ ಏನು ಅಂತ ನಾವೀಗ ನೋಡೋಣ. ಮೊದಲು ಕಂಗೊಳಿಸು ಅಂತ ಕೊಟ್ಟಿದ್ದಾರೆ, ಅಂದ್ರೆ ಹೊಳೆಯುವುದು ಅಂತ ಆಗತ್ತೆ. ಉಲಿ ಅಂದ್ರೆ ಮಾತು, ಧ್ವನಿ ಅಂತ ಆಗತ್ತೆ. ಸಹಬಾಳ್ವೆ ಅಂದ್ರೆ ಒಟ್ಟಾಗಿ ಬಾಳುವುದು.
ಸ್ಪರ್ಧೆ ಅಂದ್ರೆ ಪೈಪೋಟಿ, ಮೇಲಾಟ ಅಂತ ಆಗತ್ತೆ. ಸರದಿ ಅಂದ್ರೆ ಸಾಲು, ತೀರ್ಪು ಅಂದ್ರೆ ತೀರ್ಮಾನ ಅಂತ ಆಗತ್ತೆ. ಸರಕು ಅಂದ್ರೆ ವಸ್ತುಗಳು, ಸಾಮಗ್ರಿಗಳು ಅಂತ ಆಗತ್ತೆ. ಸಾಗಾಣಿಕೆ ಅಂದ್ರೆ ಸಾಗಿಸುವುದು ಅಂತ ಆಗತ್ತೆ. ಬೆಲೆ ಅಂದ್ರೆ ದರ, ವಾಯು ಅಂದ್ರೆ ಗಾಳಿ, ವಿದೇಶ ಅಂದ್ರೆ ಹೊರದೇಶ, ಪರದೇಶ ಅಂತೆಲ್ಲ ಹೇಳ್ತೀವಿ. ಆಮೇಲೆ ಲಭ್ಯ ಅಂದ್ರೆ ದೊರಕಿದುದು, ಪ್ರಾಪ್ತಿಯಾಗಿದ್ದು ಅಂತಾಗತ್ತೆ. ವಿನಿಮಯ ಅಂದ್ರೆ ಪರಸ್ಪರ ಬದಲಾವಣೆ, ಕೊಟ್ಟು ಪಡೆದುಕೊಳ್ಳುವಂಥದ್ದು. ಸಂದೇಶ ಅಂದ್ರೆ ಸುದ್ದಿ, ವಾರ್ತೆ, ಸಮಾಚಾರ, ಮಾಹಿತಿ ಅಂತೆಲ್ಲ ಆಗತ್ತೆ. ಬಂಧು ಅಂದ್ರೆ ಸಂಬಂಧಿ, ಸಹಕರಿಸು ಅಂದ್ರೆ ಸಹಾಯ ಮಾಡುವಂಥದ್ದು. ಇನಾಮು ಅಂದ್ರೆ ಬಹುಮಾನ, ಪಾರಿತೋಷಕ ಅಂತೆಲ್ಲ ಹೇಳ್ತೀವಿ. ಧನ್ಯ ಅಂದ್ರೆ ಪಾವನ, ಸಮ್ಮತಿ ಅಂದ್ರೆ ಒಪ್ಪಿಗೆ, ಅನುಮತಿ ಕೊಡುವಂಥದ್ದು. ಹರ್ಷ ಅಂದ್ರೆ ಸಂತೋಷ, ಪಿಂಕ ಅಂದ್ರೆ ಗರ್ವ, ಸೊಕ್ಕು ಅಂತೆಲ್ಲ ಹೇಳ್ತೀವಿ. ಅದ್ಭುತ ಅಂದ್ರೆ ಆಶ್ಚರ್ಯ, ಆಕರ್ಷಣೆ ಅಂದ್ರೆ ಸೆಳೆತ, ಆ ಕಡೆಗೆ ಸೆಳೆತ ಉಂಟಾಗುವಂಥದ್ದು. ಪದಗಳ ಅರ್ಥವನ್ನು ನೋಡಿದ್ವಿ. ಈಗ ಇಲ್ಲಿ ಒಂದಿಷ್ಟು ಪದಗಳ ಟಿಪ್ಪಣಿಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಆ ಪದಗಳ ವಿಶೇಷವಾದಂತಹ ಅರ್ಥವನ್ನು ಕೊಟ್ಟಿದ್ದಾರೆ. ಅದು ಯಾವುದು ಅಂತ ನೋಡೋಣ. ಮೊದಲಿಗೆ ಆಶುಭಾಷಣ ಅಂತಿದೆ. ಅಂದ್ರೆ ಸ್ಥಳದಲ್ಲಿಯೇ ಸೂಚಿಸಿದ ವಿಷಯದ ಬಗ್ಗೆ ಭಾಷಣ ಮಾಡುವುದು ಅಂತಾಗತ್ತೆ. ಎರಡನೇದು ಚಿಂತನೆ, ಅಂದ್ರೆ ಒಂದು ವಿಷಯದ ಬಗ್ಗೆ ಆಳವಾಗಿ ಆಲೋಚಿಸುವುದು. ಬಳ್ಳ ಅಂದ್ರೆ ಒಂದು ಅಳತೆಯ ಪ್ರಮಾಣ. ATM ಅಂದ್ರೆ ಆಟೋಮ್ಯಾಟಿಕ್ ಟೆಲ್ಲರ್ ಮಷಿನ್, ಅಂದ್ರೆ ನಮಗೆ ಬೇಕಾದಾಗ ನಮ್ಮ ಬ್ಯಾಂಕ್ ಖಾತೆಯಲ್ಲಿರುವಂಥ ಹಣವನ್ನು ತೆಗೆದುಕೊಳ್ಳಲು ಅವಕಾಶ ಇರುವಂಥ ಒಂದು ಯಂತ್ರ, ಅದನ್ನ ATM ಅಂತ ಕರೀತಾರೆ. ಈಗ ಮುಂದಕ್ಕೆ ಹೋಗೋಣ. ಮುಂದೆ ಪ್ರಶ್ನೋತ್ತರ. ಮೊದಲಿಗೆ ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ ಅದಲ್ಲಿ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತಿದೆ. ಮೊದಲನೇ ಪ್ರಶ್ನೆ ಏನಿದೆ? ಪ್ರಾಣಿ ಪಕ್ಷಿಗಳ ಸಭೆಯನ್ನ ಕರೆದವರು ಯಾರು? ಉತ್ತರ ನಿಮ್ಗೆ ಗೊತ್ತಿದೆಯಾ? ಪ್ರಾಣಿ ಪಕ್ಷಿಗಳ ಸಭೆಯನ್ನ ಕರೆದವರು ಕಾಡಿನ ರಾಜ ಸಿಂಹ. ಹಾಗೆ ಎರಡನೇ ಪ್ರಶ್ನೆ ಏನಿದೆ? ಕಾಡಿನಲ್ಲಿ ನಡೆದ ಸ್ಪರ್ಧೆ ಯಾವುದು ಅಂತಿದೆ. ಕಾಡಿನಲ್ಲಿ ಆಶುಭಾಷಣ ಸ್ಪರ್ಧೆ ನಡೆಯಿತು.
ಮೂರನೇ ಪ್ರಶ್ನೆ ಏನಿದೆ? ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದವರು ಯಾರು ಅಂತ ಕೇಳಿದ್ದಾರೆ. ತೀರ್ಪುಗಾರರಾಗಿ ತೋಳ, ಕೋತಿ ಮತ್ತು ಕೋಗಿಲೆ ಕಾರ್ಯನಿರ್ವಹಿಸಿದ್ರು. ಹೀಗೆ ಮೂರು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರೆದ್ವಿ. ಈಗ ಎರಡನೇ ಮುಖ್ಯ ಪ್ರಶ್ನೆಯಲ್ಲಿ 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತಿದೆ. ಪ್ರಶ್ನೆ ಏನಿದೆ? ಮೊದಲನೇ ಪ್ರಶ್ನೆ, ರೇಡಿಯೋದಲ್ಲಿ ನಾವು ಪ್ರತಿದಿನ ಯಾವ ಯಾವ ಕಾರ್ಯಕ್ರಮ ಕೇಳಬಹುದು? ರೇಡಿಯೋದಲ್ಲಿ ಚಿಂತನ, ಕೃಷಿ ಸಮಾಚಾರ, ಶಿಕ್ಷಣ ವಾರ್ತೆ, ವಾರ್ತೆ, ರಾಜಕೀಯ, ಕ್ರೀಡೆ, ಮನರಂಜನೆ, ಚಿನ್ನರ ಚುಕ್ಕಿ, ಚುಕ್ಕಿ ಚಿನ್ನ, ಕೇಳಿ ಕಲಿ ಮುಂತಾದ ಕಾರ್ಯಕ್ರಮಗಳನ್ನು ಕೇಳಬಹುದಾಗಿದೆ. ಎರಡನೇ ಪ್ರಶ್ನೆ ಏನಿದೆ? ರೈಲು ಪ್ರಯಾಣದ ಬಗ್ಗೆ ಚಿರತೆಯ ಅಭಿಪ್ರಾಯವೇನು? ರೈಲಿನಲ್ಲಿ ಒಮ್ಮೆಗೆ ಹೆಚ್ಚು ಪ್ರಯಾಣಿಕರು ಪ್ರಯಾಣಿಸಬಹುದು, ಅಲ್ಲದೆ ಸರಕುಗಳನ್ನು ಸಾಗಿಸಬಹುದು. ರೈಲಿನಲ್ಲಿ ಶೌಚಾಲಯ, ಕುಡಿಯುವ ನೀರು, ಊಟ, ತಿಂಡಿ, ಮಲಗುವ ವ್ಯವಸ್ಥೆ ಇರುತ್ತದೆ. ಈಗ ರೈಲು ಪ್ರಯಾಣ ಸುಖಕರ ಹಾಗೂ ಅದರ ದರವೂ ಕಡಿಮೆ ಎಂಬುದು ಚಿರತೆಯ ಅಭಿಪ್ರಾಯವಾಗಿತ್ತು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಏನಿದೆ? ಆಶುಭಾಷಣ ಸ್ಪರ್ಧೆಯಲ್ಲಿ ಯಾರು ಯಾರು ಭಾಗವಹಿಸಿದ್ದರು? ಉತ್ತರ, ಆಶುಭಾಷಣ ಸ್ಪರ್ಧೆಯಲ್ಲಿ ಆನೆ, ಚಿರತೆ, ನವಿಲು, ಕರಡಿ, ಹಾವು, ಗಿಳಿ ಭಾಗವಹಿಸಿದ್ವು. ನಿರ್ಣಾಯಕರಾಗಿ ತೋಳ, ಕೋತಿ, ಕೋಗಿಲೆ ಭಾಗವಹಿಸಿದ್ವು. ಈಗ ಪ್ರಶ್ನೆ ಮುಗೀತು. ಇಲ್ಲಿ ಈ ಮಾತುಗಳನ್ನ ಯಾರು ಯಾರಿಗೆ ಹೇಳಿದರು ಅಂತ ಕೇಳಿದ್ದಾರೆ. ಮೊದಲೇದೇನಿದೆ? ಆಮೆಯ ಜೊತೆ ಓಟದ ಸ್ಪರ್ಧೆಯಲ್ಲಿ ಸೋತಿದ್ದಕ್ಕೆ ಭಯ ಏನು? ಈ ಮಾತನ್ನ ಹೇಳಿದವರು ಯಾರು? ಗೆಸ್ ಮಾಡಿದ್ರಿ ನೀವು ಅಲ್ವಾ? ಹೌದು, ಈ ಮಾತನ್ನ ಆನೆ ಹೇಳ್ತು. ಯಾರಿಗೆ ಹೇಳ್ತು ಈ ಮಾತನ್ನ? ಹೌದು, ಮೊಲಕ್ಕೆ ಈ ಮಾತನ್ನ ಹೇಳ್ತು. ಮುಂದೇನಿದೆ ನೋಡೋಣ. ಅಬ್ಬಾ, ಚೀಟಿಯಲ್ಲಿ ನನಗೆ ಇಷ್ಟವಾದ ವಿಷಯ ರೇಡಿಯೋ ಬಂದಿದೆ. ಈ ಮಾತನ್ನು ಕೂಡ ಯಾರು ಹೇಳಿದ್ರು? ಆನೆ ಹೇಳ್ತು. ಯಾರಿಗೆ ಹೇಳ್ತು ಇದನ್ನ? ತನ್ನ ಗೆಳೆಯರಿಗೆ ಅಥವಾ ಉಳಿದ ಪ್ರಾಣಿಗಳಿಗೆ ಹೇಳ್ತು. ಮುಂದೇನಿದೆ? ಮುಂದಿನ ಹಂತದಲ್ಲಿ ಇಲ್ಲಿ ಕೊಟ್ಟಿರುವ ವಾಕ್ಯಗಳನ್ನ ಸರಿಪಡಿಸಿ ಬರೆಯಿರಿ ಅಂತಿದೆ. ಅಂದ್ರೆ ವಾಕ್ಯಗಳು ತಪ್ಪಾಗಿರ್ತವೆ, ಅದನ್ನು ಸರಿ ಮಾಡಿ ಬರೀಬೇಕು. ಮೊದಲನೇ ವಾಕ್ಯ ಏನಿದೆ? ಸಂತೋಷದಿಂದ ನಡೆಸುತ್ತಿದ್ದವು ಸಹಬಾಳ್ವೆ ಪ್ರಾಣಿ ಪಕ್ಷಿಗಳು. ಹಿಂದೆ ಮುಂದೆ ಇದೆ, ಇದನ್ನು ಸರಿ ಮಾಡಬೇಕು. ಹೇಗೆ? ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಸಹಬಾಳ್ವೆ ನಡೆಸುತ್ತಿದ್ದವು ಅಂತ ಬರಿಬೇಕು. ಆಗ್ಬೋದಾ? ಮುಂದಿನ ವಾಕ್ಯ ಏನಿದೆ? ಸರಿಯಾಗಿದೆಯೋ ತಪ್ಪಾಗಿದೆಯೋ?
ಕೇಳಿ ಕಲಿ ಕಾರ್ಯಕ್ರಮ ನನಗೆ ಎಂದರೆ ಅಚ್ಚುಮೆಚ್ಚು. ಇಲ್ಲ, ಸರಿಯಾಗಿಲ್ಲ, ಹಿಂದೆ ಮುಂದೆ ಇದೆ, ಸರಿ ಮಾಡೋಣ. ಕೇಳಿ ಕಲಿ ಕಾರ್ಯಕ್ರಮ ಎಂದರೆ ನನಗೆ ಅಚ್ಚುಮೆಚ್ಚು ಅಂತ ಬರಿಬೇಕು, ಸರಿ ಮಾಡಿ ಬರಿಬೇಕು. ಆಮೇಲೆ ಮುಂದಿನ ವಾಕ್ಯ, ತುಂಬಾ ಇಷ್ಟ ನನಗೆ ಪ್ರಯಾಣವೆಂದರೆ ವಿಮಾನ. ಇದು ಕೂಡ ಸರಿಯಾಗಿಲ್ಲ, ಸರಿ ಮಾಡೋಣ. ವಿಮಾನ ಪ್ರಯಾಣವೆಂದರೆ ನನಗೆ ತುಂಬಾ ಇಷ್ಟ ಅಂತ ಮಾಡಬೇಕು, ಆಗ್ಬೋದಾ? ಈಗ ಮುಂದಿನ ಹಂತ, ಕೊಟ್ಟಿರುವ ಪದಗಳನ್ನ ಬಳಸಿಕೊಂಡು ಸ್ವಂತ ವಾಕ್ಯ ಮಾಡಬೇಕು. ಏನ್ ಪದಗಳನ್ನು ಕೊಟ್ಟಿದ್ದಾರೆ? ಮೊದಲನೇ ಪದ ಆಕರ್ಷಣೆ. ಇದಕ್ಕೆ ವಾಕ್ಯ ಹೇಗೆ ಮಾಡಬಹುದು? ಸಂಕ್ಷಿಪ್ತವಾಗಿ ನೋಡಿ, ಗುಲಾಬಿ ಹೂವು ನಮ್ಮೆಲ್ಲರನ್ನ ಆಕರ್ಷಿಸುತ್ತದೆ ಅಂತ ನಾವು ಬರಿಬಹುದು. ಎರಡನೇ ಪದ ಏನಿದೆ? ಸ್ಪರ್ಧೆ ಅಂತಿದೆ. ವಾಕ್ಯ, ಸ್ಪರ್ಧೆಯಲ್ಲಿ ಗೆದ್ದಾಗ ನಮಗೆ ತುಂಬಾ ಸಂತೋಷ ಉಂಟಾಗುತ್ತದೆ ಅಂತ ಬರಿಬಹುದು. ಮುಂದಿನ ಪದ ಏನಿದೆ? ಅಚ್ಚುಮೆಚ್ಚು ಅಂತಿದೆ. ವಾಕ್ಯ, ನಮ್ಮ ಮನೆಯಲ್ಲಿರುವ ನಾಯಿ ಮರಿ ನನಗೆ ಅಚ್ಚುಮೆಚ್ಚು. ಪುಟಾಣಿಗಳಿಗೆ ನಾಯಿ ಮರಿ ಅಂದ್ರೆ ಅಚ್ಚುಮೆಚ್ಚೆ ಅಲ್ವಾ? ಮುಂದಿನ ಪದ ಏನಿದೆ? ತಮಾಷೆ ಅಂತಿದೆ. ವಾಕ್ಯ, ಗೆಳೆಯರೊಂದಿಗೆ ಪ್ರವಾಸ ಹೋಗುವುದು ತಮಾಷೆಯಾಗಿರುತ್ತದೆ ಅಂತ ಮಾಡ್ಬೋದು ಅಲ್ವಾ? ಈಗ ಮುಂದಿನ ಹಂತ, ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ ಅಂತ ಇದೆ. ಏನಿದೆ ಅದು? ಒಂದನೇದು ಭಯ, ವಿರುದ್ಧ ಪದ ಅಭಯ ಅಂತ ಆಗತ್ತೆ. ಎರಡನೇದು ಶತ್ರು, ವಿರುದ್ಧ ಪದ ಮಿತ್ರ ಅಂತ ಆಗತ್ತೆ. ಮೂರನೇದು ಸಂತೋಷ, ವಿರುದ್ಧ ಪದ ದುಃಖ ಅಂತ ಆಗತ್ತೆ. ಆಮೇಲೆ ಮುಕ್ತಾಯ ಅಂತಿದೆ, ವಿರುದ್ಧ ಪದ ಆರಂಭ ಅಂತ ಆಗತ್ತೆ ಅಲ್ವಾ? ಈ ರೀತಿಯಾಗಿ ಬರಿಬೇಕು ನೀವು. ಈಗ ಇಲ್ಲಿ ಮುಂದಿನ ಹಂತದಲ್ಲಿ ಒಗಟುಗಳನ್ನ ಕೊಟ್ಟಿದ್ದಾರೆ. ನಾನು ಯಾರು ಯೋಚಿಸಿ ಬರೆ ಅಂತ ಕೊಟ್ಟಿದ್ದಾರೆ. ನೋಡೋಣ. ಮೊದಲನೇದು, ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದರೆ ನಾನು ಯಾರು? ಗೆಸ್ ಮಾಡೇ ಬಿಟ್ರಿ ಅಲ್ವಾ? ತೆಂಗಿನಕಾಯಿ. ತೆಂಗಿನಕಾಯಿ ಜುಟ್ಟಿರುತ್ತೆ, ಹೌದಾ? ಆಮೇಲೆ ಮುಂದಿಂದು, ನಾಲ್ಕು ಕಂಬಗಳುಂಟು ದೇವಾಲಯವಲ್ಲ, ಎರಡು ಮೊರಗಳುಂಟು ಕೇರಲಾಗುವುದಿಲ್ಲ, ಒಂದು ಕಹಳೆಯುಂಟು ಊದಲಾಗುವುದಿಲ್ಲ, ಹಾಗಾದರೆ ನಾನು ಯಾರು? ಗೆಸ್ ಮಾಡಿದ್ರಾ? ಹೌದು, ಅದೇನದು? ಆನೆ. ಮುಂದಿನ ಪ್ರಶ್ನೆ ನೋಡಿ, ಮುಂದಿನ ಒಗಟ್ಟು ನೋಡಿ. ಮರದ ಮೇಲಿರುವೆ ಪಕ್ಷಿಯಲ್ಲ, ಹಸಿರಂಗಿ ತೊಟ್ಟಿರುವೆ ಬಾಲಕನಲ್ಲ, ಕೆಂಪು ಮೂತಿಯುಂಟು ಗಿಳಿಯಲ್ಲ, ಹಾಗಾದರೆ ನಾನು ಯಾರು? ಹೌದು, ಮಾವಿನ ಹಣ್ಣು.
ಈಗ ಇಲ್ಲಿ ಮಾದರಿಯಂತೆ ಸೂಕ್ತ ಪದವನ್ನು ರಚಿಸಿ ಬರೆಯುವುದು ಸುಲಭವಾಗಿದೆ. ಇಲ್ಲಿ ಏನದು? ರೈಲು ಕೂಡಿಸು ಅನ್ನು, ರೈಲನ್ನು, ಅನ್ನು ಅನ್ನುವಂಥ ಒಂದು ಪ್ರತ್ಯಯವನ್ನು ಕೂಡಿಸ್ತಾ ಹೋಗಿದ್ದಾರೆ. ಏನಾಗತ್ತೆ ಅದು? ನಾಡು ಕೂಡಿಸು ಅನ್ನು, ನಾಡನ್ನು ಅಂತ ಆಗತ್ತೆ. ಕಾಡು ಇದಕ್ಕೆ ಅನ್ನು ಕೂಡಿಸಿದಾಗ ಕಾಡನ್ನು ಅಂತ ಆಗತ್ತೆ. ಬಸ್ಸು ಇದಕ್ಕೆ ಅನ್ನು ಕೂಡಿಸಿದಾಗ ಬಸ್ಸನ್ನು ಅಂತ ಆಗತ್ತೆ. ಹೀಗೆ ಸಾಕಷ್ಟು ಪದವನ್ನು ನೀವು ಮಾಡ್ಬೋದು. ಮಾತು ಇದಕ್ಕೆ ಅನ್ನು ಕೂಡಿಸಿದಾಗ ಮಾತನ್ನು. ಇಂಥ ಹಲವಾರು ಪದಗಳನ್ನ ನೀವು ಕೂಡ ರಚನೆ ಮಾಡಿ. ಇದರ ಬಗ್ಗೆ ಮುಂದಿನ ತರಗತಿಯಲ್ಲಿ ವಿವರವಾಗಿ ನಿಮಗೆ ಮಾಹಿತಿ ಸಿಗತ್ತೆ. ಈಗ ನಿಮ್ಮ ಕೆಲಸ ಏನಪ್ಪಾ ಅಂತ ಕೇಳಿದ್ರೆ, ನೀವೊಂದು ಟಿಪ್ಪಣಿಯನ್ನ ಬರಿಬೇಕು. ಎರಡು ವಿಷಯದ ಬಗ್ಗೆ ಎರಡು ಟಿಪ್ಪಣಿಯನ್ನ ಬರಿಬೇಕು. ಏನದು? ಮೊದಲನೇದು ದೂರದರ್ಶನ, ಎರಡನೇದು ಮೊಬೈಲ್. ಇವೆರಡರ ಬಗ್ಗೆ ನೀವು ಟಿಪ್ಪಣಿಯನ್ನು ಬರೆದು ನಿಮ್ಮ ಶಿಕ್ಷಕರಿಗೆ ತೋರಿಸ್ಬೇಕು. ಏನ್ ಬರಿಬೇಕು ನಾವು? ದೂರದರ್ಶನದ ಅನುಕೂಲಗಳು ಮತ್ತು ಅನನುಕೂಲಗಳು, ಹಾಗೆ ಮೊಬೈಲ್ನ ಅನುಕೂಲಗಳು ಮತ್ತು ಅನನುಕೂಲಗಳನ್ನ ಪಟ್ಟಿ ಮಾಡಿ ಬರೀಬೇಕು. ಆಗ್ಬೋದಾ? ಓಕೆ ಮಕ್ಕಳೇ, ಜಾಣ ಮಕ್ಕಳು ನೀವು ಈ ಎಲ್ಲ ಕೆಲಸವನ್ನು ನೀವು ಮಾಡ್ತೀರಲ್ವಾ? ಸರಿ, ಹಾಗಾದ್ರೆ ನಾವು kadinallondu Spardhe ಈ ಪಾಠವನ್ನ ಸಂಪೂರ್ಣವಾಗಿ ಅಭ್ಯಾಸ ಮಾಡ್ದಂಗಾಯ್ತು ಅಲ್ವಾ? ಹೇಗೆ ಅನಿಸ್ತು ಪಾಠ? ಹೇಗಿತ್ತು? ಅರ್ಥ ಆಯ್ತಾ ನಿಮ್ಗೆ? ಓಕೆ, ನಿಮ್ಮ ಗೆಳೆಯರಿಗೂ ಕೂಡ ಈ ಪಾಠವನ್ನ ಶೇರ್ ಮಾಡಿ, ಆಗ್ಬೋದಾ? ಹಾಗೆ ಒಂದು ಲೈಕ್ ಅನ್ನ ಮಾಡ್ತೀರಲ್ವಾ? ಹಾಗೆ ಮಾಡಿದಾಗ ಮುಂದಿನ ಪಾಠವನ್ನ ಅಪ್ಲೋಡ್ ಮಾಡಲಿಕ್ಕೆ ಸಂತೋಷ ಆಗತ್ತೆ. ಓಕೆನಾ? ಅಷ್ಟೇ ಅಲ್ಲ, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತೇ ಸಬ್ಸ್ಕ್ರೈಬ್ ಆಗಿ, ಮುಂದಿನ ಪಾಠವನ್ನು ಲೋಡ್ ಮಾಡಿದಾಗ ನಿಮಗದು ನೋಟಿಫಿಕೇಶನ್ ಆಗತ್ತೆ. ಓಕೆನಾ? ಮತ್ತೆ ಮುಂದಿನ ಪಾಠದಲ್ಲಿ ಭೇಟಿಯಾಗೋಣ.